ಸರ್ ಹೇಳಿ, ಇವತ್ತು ವಿಚಾರಣೆ ಮುಗ್ದಿದೆ, ಏನ್ ಹೇಳಕ್ ಬಯಸ್ತೀರಿ ಅಂತ?
ಒಂದ್ ನಿಮಿಷ ಇರಿ ಸರ್. ತನಿಖೆಗೆ ಕರೆದಿದ್ರು,
ಕೊಡ್ರಿ.
ಮತ್ತೆ ಮತ್ತೇನೋ ಕರಿತೀನಿ ಅಂತ ಹೇಳಿದ್ದಾರೆ. ಕರೆದಾಗ ಮತ್ತೆ ಬರ್ತೀವಿ, ಮತ್ತೆ ಕೂಡ ನಮ್ಮ ಸಹಕಾರನ ತನಿಖೆ ಕೊಡ್ತೀವಿ. ಅದೆಲ್ಲ ಕ್ವಶನ್ಸ್ ಎಲ್ಲ ಹೇಳಕ್ ಕೇಳಕತ್ತದ
ಸರ್, ಈಗ ಈಗ ತಾವು ಅವತ್ತಿಂದಾನು ಹೇಳ್ತಾ ಬಂದಿರಿ ತಮ್ಮ ರೋಲ್ ಇಲ್ಲ ಅಂತೇಳಿ, ಪೊಲೀಸರು ಏನ್ ಹೇಳಿದ್ರು ಅಂತ?
ನೋಡಿ. ಹೌದು, ಅದ ಅದಂತೂ ನಮ್ಮ ಪಾತ್ರ ಏನಿಲ್ಲ ಅಂತ ನಾನು ಹೇಳಿದ್ದೀನಿ, ತನಿಖಾಧಿಕಾರಿಗಳು ಹೇಳಿದೀವಿ, ಅವ್ರ ಮುಂದೆ ಹೇಳಿದ್ದೀನಿ. ಸೊ ಅದು ಇನ್ನೂ ನಂಗೆ ಇನ್ನೂ ಒಂದು ಸರಿ ಬರ್ಬೇಕು ಅಂತ ಹೇಳಿದ್ದಾರೆ. ಅದು ಅವತ್ತು ಕೂಡ ಇಪ್ಪತ್ತ್ ಮೂರನೇ ತಾರೀಕು ಅಂತ ಬುಧವಾರ, ಅವತ್ತು ಕೂಡ ಬರ್ತೇನೆ. ಬಂದು ಅವತ್ತು ಕೇಳ್ತೀವಿ, ಅವತ್ತು ಕೂಡ ನನ್ನ ಅನಿಸಿಕೆಗಳನ್ನ ಹೇಳ್ಬೇಕಾಗ್ತದೆ. ಸೊ ಅದನ್ನ ಹೇಳ್ತೀನಿ.
ಸರ್, ಜಗದೀಶ್ ಎಷ್ಟು ವರ್ಷದಿಂದ ಪರಿಚಯ?
ಯಾ ಜಗದೀಶು ಪರಿಚಯ ಇಲ್ಲ, ಏನೂ ಇಲ್ಲ.
ಓಕೆ,
ಹಾ, ಅಷ್ಟೇ. ಹೌದೌದು.
ಯಾವತ್ತು ಏನು?